ಶ್ರೀ ಶ್ರೀ ನೀಲಕಂಠ ಶಿವಾಚಾರ್ಯ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಶ್ರೀಮಠದ ನವದುರ್ಗೆಯರಿಗೆ ನವರಾತ್ರಿಯ ವೈಭವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Shri ಅಭಯಹಸ್ತೆ ಆದಿಲಕ್ಷ್ಮಿ ಸಂಸ್ಥಾನ ಮತ್ತು ವಿಶ್ವಕರ್ಮ ಸಂಪನ್ಮೂಲ ಮಠ ನಿಜಶರಣ ಕಮ್ಮಾರಕಲ್ಲಯ್ಯ ಶ್ರೀಮಠ ಶ್ರೀ ಶ್ರೀ ನೀಲಕಂಠಾಚಾರ್ಯ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಿಟ್ಟರಹಳ್ಳಿ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ ಶ್ರೀಮಠದಲ್ಲಿ ನವದುರ್ಗೆಯರ ನವರಾತ್ರಿ ಮಹೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯಿತು. 23/9/2025ರಿಂದ 2/10/2025ರವರೆಗೆ ನವರಾತ್ರಿ ಅಲಂಕಾರ ಏರ್ಪಡಿಸಲಾಗಿದೆ. ಇನ್ನು ಈ ದಿನದ ಕಾರ್ಯಕ್ರಮದಲ್ಲಿ ಕಾತ್ಯಾಯಿನಿ ದೇವಿ ಆರಾಧನೆ ಮತ್ತು ಅಲಂಕಾರ ಬಹಳ ಅದ್ಭುತವಾಗಿ ನಡೆಯಿತು. ಇಂದಿನ ಈ ಕಾರ್ಯಕ್ರಮಗಳನ್ನು ಕರ್ನಾಟಕ ರಾಜ್ಯ ಕಮ್ಮಾರರ ಒಕ್ಕೂಟದ ವತಿಯಿಂದ ಸಕಲ ಕಮ್ಮಾರರ ಏಳಿಗೆಗಾಗಿ ಅಭಿಷೇಕ, ಹೋಮ, ಹವನ ನಡೆಸಿದರು. ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ LN ಮಂಜುನಾಥ್ರವರು, ಬೆಂಗಳೂರು ಭಾಗದ ಅಧ್ಯಕ್ಷರಾದ ನಾಗರಾಜುರವರು, ಅರ್ಚಕರಾದ ಮಂಜುನಾಥ್. ಇಂದಿನ ಕಾತ್ಯಾಯಿನಿ ಪೂಜಾ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗದ ಭಕ್ತರು ಆಗಮಿಸಿ ಯಶಸ್ವಿಯಾಗಿ ದೇವಿಯ ಆರಾಧನೆ ನಡೆಸಿದರು. ಇನ್ನು ವಿಶೇಷವಾಗಿ ಮಹಿಳಾ ಭಕ್ತರು ಈ ದೇವಿಯಲ್ಲಿ ಹರಕೆಗಳನ್ನು ಕಟ್ಟಿಕೊಂಡು ಅವುಗಳನ್ನು ಸಿದ್ಧಿಸಿದ ನಂತರ ಹರಕೆಗಳನ್ನು ತೀರಿಸುವುದು ಹಾಗೂ ಭಕ್ತರನ್ನು ದಿನೇ ದಿನೇ ಗಣನೀಯವಾಗಿ ಶ್ರೀಮಠವು ತನ್ನತ್ತ ಸೆಳೆದುಕೊಳ್ಳುತ್ತಿರುವುದು ಒಂದು ವಿಶೇಷವಾಗಿದೆ. ವರದಿ ಭೋಜರಾಜು ಜೋನಿಗರಹಳ್ಳಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ತುಮಕೂರು. ಇಲ್ಲಿ ಆದಿಲಕ್ಷ್ಮಿ ದೇವಸ್ಥಾನ, ನಿಟ್ಟರಹಳ್ಳಿ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ಕಳೆದ 800 ವರ್ಷಗಳಿಂದ ಈ ಒಂದು ಪವಿತ್ರವಾದ ದೇವಸ್ಥಾನ ಶ್ರೀ ಕಳಸಾಚಾರ್ಯರು ಮತ್ತು ಆದಿಲಕ್ಷ್ಮಮ್ಮ ಲಕ್ಷ್ಮೀ ದೇವಮ್ಮನವರ ಅವರ ಕುಟುಂಬದ ಒತ್ತಡದಿಂದ ಇಲ್ಲಿ ಬೆಳತಾ ಬಂದೆ. ಅವರ ಸುಪುತ್ರರಾದ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ನೀಲಕಂಠಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಈ ಒಂದು ಭವ್ಯವಾದ ದೇಗುಲ ನಿರ್ಮಾಣವಾಗಿದೆ. ಇಲ್ಲಿ ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು ಈ ದೇವಸ್ಥಾನವನ್ನ ಕೈ ಹಿಡಿದು ನಡೆಸಿದ್ದಾರೆ. ಜೊತೆಗೆ ಇಲ್ಲಿ ನವರಾತ್ರಿ ಹಬ್ಬ ವಿಶೇಷವಾಗಿ ನಡೆಯುತ್ತದೆ. ವರ್ಷದ ಎಲ್ಲ ಹಬ್ಬಗಳಲ್ಲೂ ಕೂಡ ವಿಶೇಷವಾಗಿ ಜನ ಇಲ್ಲಿ ಆಗಮಿಸ್ತಾ ಇದ್ದಾರೆ. ರಾಜ್ಯದ ನಾನಾ ಭಾಗಗಳಿಂದ ಕೂಡ ಈ ದೇವಸ್ಥಾನಕ್ಕೆ ಭಕ್ತರ ಆಗಮನ ಆಗ್ತಾ ಇದೆ. ಈ ನವರಾತ್ರಿಯ ಹಬ್ಬದಲ್ಲಿ ವಿಶೇಷವಾಗಿ ಎಲ್ಲ ಭಕ್ತಾದಿಗಳಿಗೆ ನನ್ನ ಅನಂತ ಅನಂತ ಜೊತೆಗೆ ದೇವಸ್ಥಾನದ ವತಿಯಿಂದ ಶುಭಾಶಯಗಳನ್ನ ತಿಳಿಸಲು ಇಷ್ಟಪಡುತ್ತೇನೆ. ಜೊತೆಗೆ ಈ ದಿನ ಮಹಾಶರಣ ಕಮ್ಮಾರ ಕಲ್ಲಯ್ಯನವರ ಸಮುದಾಯದವರಿಂದ ವಿಶೇಷವಾದಂಥ ಪೂಜೆ, ಅಲಂಕಾರ ಏರ್ಪಾಡಾಗಿದೆ. ಇದೇ ರೀತಿ ಎಲ್ಲ ಭಕ್ತ ಬಾಂಧವರು ಕೂಡ ಪ್ರತಿನಿತ್ಯ ಇಲ್ಲಿ ನಡೀತಕ್ಕಂಥ ಹೋಮಾಧಿಕಾರಿಗಳಲ್ಲಿ, ಅಲಂಕಾರಗಳಲ್ಲಿ ನಡೀತಕ್ಕಂಥ ಪೂಜಾ ಕೈಂಕರ್ಯಗಳಲ್ಲಿ ನಡೆಸಬೇಕು. ಅತಿ ಹೆಚ್ಚು ಹೆಚ್ಚು ಜನ ಇಲ್ಲಿ ಆಗಮಿಸಬೇಕು. ಈ ಕ್ಷೇತ್ರವನ್ನ ಉತ್ತಮವಾಗಿ ಬೆಳಗಿಸಲು ನಾವೆಲ್ಲರೂ ಕಂಕಣಬದ್ಧರಾಗಿ ಇಲ್ಲಿ ತೊಡಗಿಸಿಕೊಳ್ಳೋಣ ಅನ್ನೋ ಮಾತನ್ನ ನಾನಾದ್ರೂ ಹೇಳ್ತಾ, ಇಲ್ಲ ಪರಮ ಪೂಜ್ಯರು ಕೂಡ ಇಲ್ಲಿ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಈ ಒಂದು ಭವ್ಯವಾದ ದೇಗುಲ ಗೊರವನಹಳ್ಳಿ ಮಹಾಲಕ್ಷ್ಮಿ ಹಾಗೂ ಚಾಮುಂಡೇಶ್ವರಿ ತಾಯಿಯ ಅನುಗ್ರಹದಿಂದ ಇದು ಪುಣ್ಯಕ್ಷೇತ್ರವಾಗಿ ಪಾವನವಾಗಲಿ ಅಂತೇಳಿ ನನ್ನ ಅನಂತ ಪ್ರಣಾಮಗಳೊಂದಿಗೆ ನನ್ನ ಭಕ್ತರಿಗೆ ನನ್ನ ಸಂದೇಶವನ್ನ ತಿಳಿಸಲು ಇಚ್ಛಿಸುತ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಉದಯಶಂಕರ್ ಅಂತ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಜಿ ಸದಸ್ಯ.
ಸ್ವಾಮೀಜಿ ಜೊತೆಲಿ ಫೋಟೋ ತೆಗೆಸ್ಕೋಬಾರ್ದು.
ನಮ್ಮದು ಮಾವಳ್ಳಿ ಕ್ಷೇತ್ರ, ಬೆಂಗಳೂರು ಲಾಲ್ಬಾಗ್ ಹತ್ರ. ನಾವು ಸುಮಾರು ವರ್ಷಗಳಿಂದ ಈ ಸನ್ನಿಧಿಗೆ ಬರ್ತಾ ಇದ್ದೇವೆ. ಇಲ್ಲಿ ನಮ್ಮ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ನಿಟ್ರಳ್ಳಿ ಗ್ರಾಮ. ಇಲ್ಲಿ ನಮ್ಮ ನೀಲಕಂಠ ಸ್ವಾಮಿ ಆಚಾರ್ಯರು, ಅವ್ರ ತಂದೆ ಅವ್ರ ತಾತ ಈ ಒಂದು ಕ್ಷೇತ್ರನ ಮಾಡಿದಂಥವ್ರು. ಅದನ್ನು ನಮ್ಮ ನೀಲಕಂಠ ಸ್ವಾಮಿ ಆಚಾರ್ಯರು ಬೆಂಗಳೂರಿನಲ್ಲಿ ಅವರು ಪ್ರಸಿದ್ಧವಾದಂಥ MES ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದರು. ಉಪಾಧ್ಯಾಯರಾಗಿ ರಾಜೀನಾಮೆ ಕೊಟ್ಟು ಆ ತಾಯಿ ಇಲ್ಲಿ ನನ್ನ ಸೇವೆ ಮಾಡಲೇಬೇಕು ನೀನು ಅಂತ ಹೇಳಿದ ಮೇಲೆ ಇದಾಗಿದೆ. ಈ ಕ್ಷೇತ್ರದ ಇತಿಹಾಸ ಇಲ್ಲಿ ನಮ್ಮ ಮೂಲ ಇದು ಅಭಯ ಹಸ್ತೆ ಆದಿಲಕ್ಷ್ಮಿ ಅಂತ. ಆ ಯಮ್ಮ ಇಲ್ಲೊಂದು ಹೆಣ್ಮಗುಗೆ ಸಂಜೆ ಹೊತ್ತು ಭಾಳ ಜನ ಗಂಡಸರು ತೊಂದರೆ ಮಾಡಿದಾಗ ಲಕ್ಷ್ಮಿ ಅಂತ ಕೂಕೊಂಡಾಗ ಲಕ್ಷ್ಮೀನಾರಾಯಣನ ಜೊತೆಯಲ್ಲಿ ಇದ್ದಂಥ ತಾಯಿ ಬಂದು ಇಲ್ಲಿ ರಕ್ಷಣೆ ಮಾಡಿದಾಗ ಆ ಹೆಣ್ಮಗುನ, ಆ ಹೆಣ್ಮಗು ಇಲ್ಲೇ ನೀನು ಇರಬೇಕು, ನನ್ನಂಥ ಭಾಳಷ್ಟು ಜನ ಮಹಿಳೆಯರಿಗೆ ಕಾಪಾಡುವಂಥ ಒಂದು ಶಕ್ತಿಯಾಗಿ ನೀನು ಇರಬೇಕು ಅನ್ನೋದಕ್ಕೆ ಇಲ್ಲಿ ಆ ಯಮ್ಮ ಉದ್ಭವವಾಗಿ ನೆಲೆಸಿದ್ದಾರೆ. ಅದನ್ನು ಸಣ್ಣದಾಗಿದ್ದಂಥ ಒಂದು ಕ್ಷೇತ್ರ ಇದು. ಆ ಒಂದು ಸಣ್ಣ ಗುಡಿ ಇದೆ, ಮೂಲ ಗುಡಿ, ಅಲ್ಲೇ ಆ ಮೂಲ ವಿಗ್ರಹ ಇರೋದು. ಈ ಕ್ಷೇತ್ರನ ನೀಲಕಂಠ ಸ್ವಾಮಿ ಆಚಾರ್ಯರು ಭಕ್ತಾದಿಗಳ, ಅವರ ಹಿತೈಷಿಗಳನ್ನ, ಅವರ ಶಿಷ್ಯರುಗಳನ್ನ ಇಟ್ಕೊಂಡು ಇದನ್ನು ಬೆಳೆಸಿದ್ದಾರೆ.
ಪೂರ್ಣೈಕ್ಯ ಪ್ರದಾಯಿನಿ ಕಾತ್ಯಾಯಿನಿ ಕಾಳಿಕಾಂಬೆ ನಮೋ ನಮಃ. ಓಂ ನಮೋ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ನಮೋ ಸ್ವಯಂ ಉದ್ಭವ ಶ್ರೀ ಅಭಯಾಸ್ತೆ ಆದಿಲಕ್ಷ್ಮೀಯಾಯ ನಮೋ ನಮಃ. ಇಂದಿನ ಕ್ಷೇತ್ರವಾದಂಥ ನಿಜಶರಣ ಕಮ್ಮಾರ ಕಲ್ಲಯ್ಯನವರ ಶ್ರೀಮಠದ ವತಿಯಿಂದ ವಿಶ್ವಕರ್ಮ ಸಂಪನ್ಮೂಲ ಚಾರಿಟೇಬಲ್ ಟ್ರಸ್ಟ್ ಅಧಿಕೃತವಾಗಿ ನವರಾತ್ರಿಯ ವಾರ್ಷಿಕೋತ್ಸವ ಮಹೋತ್ಸವವನ್ನು, ನವರಾತ್ರೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಿದ್ದು, ಇಂದಿಗೆ 5ನೇ ದಿವಸ ಕಂಪ್ಲೀಟ್ ಆಗಿ 6ನೇ ದಿವಸದ ಈ ನವರಾತ್ರಿ ಉತ್ಸವದಂದು ಸಾವಿರಾರು ಭಕ್ತ ಜನರು ಸಂಖ್ಯೆಯ ಆಗಮಿಸಿ ದೇವಿಯನ್ನು ದರ್ಶನ ಮಾಡಿ ಭಗವತಿಯ ಅನುಗ್ರಹವನ್ನು ಪಡೆದು ಎಲ್ಲರೂ ಉತ್ತಮ ಸಂದೇಶಕಾರರಾಗಿದ್ದು ಪ್ರಯಾಣಿಸಿದ್ದಾರೆ. ಇವತ್ತಿನ ಈ ಸಂಚಿಕೆಯಲ್ಲಿ ಪ್ರಪಂಚದಲ್ಲಿ ಎಲ್ಲಿಯೂ ಸಹ ನವದುರ್ಗಿಯರ ವಾಸಸ್ಥವ್ಯ ಇಲ್ಲ. ಆ ನವದುರ್ಗಾ ವಾಸಸ್ಥಾನವಾಗಿರ್ತಕ್ಕಂಥ ನವದುರ್ಗಾ ಧಾಮ ಅಂತಕ್ಕಂಥದ್ದು ಇಲ್ಲಿ ಈಗ 6ನೇ ವರ್ಷದಿಂದ ಪ್ರತಿಷ್ಠಾಪಿಸಲ್ಪಟ್ಟಂಥ ವಿಶೇಷವಾದ ಜಗತ್ತಿನಲ್ಲಿ ಎಲ್ಲೂ ಇಲ್ಲದಿರತಕ್ಕಂಥ ನವದುರ್ಗ ಧಾಮ ಇಲ್ಲಾಗಿದೆ. ನವರಾತ್ರಿಯಲ್ಲಿ ಒಂದೊಂದು ದಿವಸವೂ ಸಹ ಒಂದೊಂದು ದುರ್ಗೆಯರ ಆರಾಧನೆ. ಸಂಜೆ 7ರಿಂದ 8:30ವರೆಗೂ ಲಘು ಹೋಮಗಳು, ದುರ್ಗಾನುಷ್ಠಾನ ಹೋಮಗಳು, ಬೆಳಗ್ಗೆ ಮುಂಜಾನೆಯಲ್ಲಿ ದೇವಿಯ ಅಲಂಕಾರ ಸೇವೆಗಳು, ಪ್ರಸಾದ ವಿನಿಯೋಗಗಳು, ಭಕ್ತರ ಸೇವೆಗಳು ವಿಶೇಷವಾಗಿ ನಡೀತದೆ. ಆದ್ದರಿಂದ ಸಮಸ್ತ ನಾಡಿನ ಜನತೆ ಈ ನವದುರ್ಗಿಯರ ದರ್ಶನವನ್ನು ಮಾಡಿ ಧನ್ಯರಾಗಬೇಕು ಅಂತೇಳಿ ವಿನಂತಿಸ್ಕೊಳ್ತಿದ್ದೀವಿ. ಹಾಗೆ ಸಹಸ್ರಾರು ವಿಶ್ವಕರ್ಮರ ಮೂಲ ಮಠವಾಗಿರ್ತಕ್ಕಂಥ ಈ ವಿಶ್ವಕರ್ಮ ಸಂಪನ್ಮೂಲ ಮಠ ತುಮಕೂರು ಜಿಲ್ಲೆಯ ವಿಶೇಷವಾದಂಥ ಮಠವಾಗಿದೆ. ಆದ್ದರಿಂದ ವಿಶ್ವಕರ್ಮ ಸಮುದಾಯದ ಎಲ್ಲರೂ ಸಹ ಈ ದೇವಿಯ ದರ್ಶನಕ್ಕಾಗಿ ಬಂದು ತಮ್ಮ ಕೈಲಾದ ಸೇವೆಯನ್ನು ಮಾಡುವ ಮಟ್ಟಿಗೆ ಈ ಕ್ಷೇತ್ರವನ್ನು ಉನ್ನತ ಮಟ್ಟಕ್ಕೆ ಬೆಳೆಸಬೇಕು ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೀವಿ. ಹಾಗೂ ಜಗತ್ತಿನ ಎಲ್ಲ ಜನರು ಸಹ ಈ ನವದುರ್ಗಿಯರ ಅನುಗ್ರಹದಿಂದ ಉತ್ತಮೋತ್ತಮ ಶ್ರೇಯಸ್ಸನ್ನು ಪಡಿತಕ್ಕಂಥ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭವನ್ನು ಹಾರೈಸ್ತೀವಿ.